Hello friends, welcome back to Shruti Loka. ನಾನಿವತ್ತು ಯಾವುದೇ ರೆಸಿಪಿನ ತೋರಿಸ್ತಾ ಇಲ್ಲ. ನಾನು ಬಂದುಬಿಟ್ಟು ಅನಾಮಲ್ ಸ್ಕ್ಯಾನ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಸ್ಕ್ಯಾನ್ ಕೂಡ ನಾನು ಮಾಡಿಸಿದ್ದೀನಲ್ವ, ಅದಕ್ಕಾಗಿ ಮಾಡಿಸೋರ್ಗೂ ಕೂಡ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಅಷ್ಟೇ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾನು ಫಿಫ್ತ್ ಮಂತಲ್ಲಿ ನನಗೆ 20 ವೀಕ್ಸಲ್ಲಿರಬೇಕಾದ್ರೇನೋ ಮಾಡಿದರು ಈ ಸ್ಕ್ಯಾನ್ನ. ಈ ಸ್ಕ್ಯಾನ್ ಯಾಕೆ ಮಾಡ್ತಾರೆ, ಇಷ್ಟು ಇಂಪಾರ್ಟೆಂಟ್ ಯಾಕೆ ಅಂತ ಹೇಳಿದ್ರೆ, ಎಲ್ಲ ಆರ್ಗನ್ಸ್ ಮತ್ತು ಬೇಬಿದು ಪಾರ್ಟ್ಸ್ ಎಲ್ಲ ಬೆಳೆದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ಈ ಸ್ಕ್ಯಾನ್ನ ಮಾಡ್ತಾರೆ. ಅಂದರೆ ಮಸ್ಟ್ ಆ್ಯಂಡ್ should ಈ ಸ್ಕ್ಯಾನ್ ಮಾಡಿಸ್ಲೇಬೇಕು. ಇದರಿಂದ ತಪ್ಸ್ಕೊಳ್ಳೋಕೆ ಮಾತ್ರ ಸಾಧ್ಯನೇ ಇಲ್ಲ. ಯಾಕಂದರೆ ನಮಗೆ ತೊಂದರೆ, ಅಂದರೆ ನಮಗೂ ಒಳ್ಳೆಯದಕ್ಕೆ ಅಲ್ವಾ ಡಾಕ್ಟ್ರ್ ಹೇಳೋದು. ಅದಕ್ಕಾಗಿ ಎಲ್ಲ ಎಲ್ಲ ಹೆಣ್ಮಕ್ಳು, ಪ್ರೆಗ್ನೆಂಟ್ ಲೇಡೀಸು ಇದನ್ನು ಸ್ಕ್ಯಾನ್ನ ಫಾಲೋ ಮಾಡೇ ಮಾಡ್ತಾರೆ. ಹಾಗೆ ನನಗೂ ಕೂಡ ಮಾಡಿದರು. 20 ವೀಕ್ಸಿಂದ, 16th ವೀಕಿಂದ 20 ವೀಕ್ಸ್, 24 ವೀಕ್ಸ್ವರೆಗೂ ಈ ಸ್ಕ್ಯಾನ್ ಕೂಡ ಮಾಡಿಸ್ಬೋದು. ಅಂದರೆ ತಲೆಯಿಂದ ಪಾದದವರೆಗೂ ಯಾವೆಲ್ಲ ಪಾರ್ಟ್ಸ್ಗಳು ಬೆಳೆದಿದೆ, ಯಾವುದೆಲ್ಲ ಏನಾದರೂ ಮಿಸ್ಟೇಕ್ ಇದೆಯಾ ಏನು ಅಂತ ಅಂತ ಎಲ್ಲ ಈ ಸ್ಕ್ಯಾನಲ್ಲಿ ಚೆಕ್ ಮಾಡ್ತಾರೆ. ಮಾಡಿಸ್ಲೇಬೇಕು, ಬೆಟರ್ ಆ್ಯಂಡ್ ಬೆಸ್ಟ್ ಮಾಡಿಸಿದರೆ. ಇಲ್ಲಿ ಬಂದುಬಿಟ್ಟು ನನ್ನ ರಿಪೋರ್ಟ್ ಇದು. ನನ್ನ ನೇಮ್ ಶ್ರುತಿ. ನಾನು ಕನ್ಸಲ್ಟ್ ಮಾಡೋ ಡಾಕ್ಟ್ರ್ ಹೆಸರು ತೇಜಸ್ವಿನಿ ಅಂತ. ಅವ್ರದ್ದು ಇಲ್ಲೆಲ್ಲ ನಂದು ಇನ್ಫಾರ್ಮೇಷನ್ ಕೊಟ್ಟಿದೆ. Sonography of gravid uterus reveals presence and single live fetus is breech presentation is present. ಅಂದರೆ ಒಂದೇ ಒಂದು ಪಾಪು ಇದೆ ಅಂತ ಸಿಂಗಲ್ ಅಂತ ತೋರಿಸುತ್ತೆ. ಅಥವಾ ಬೇಬಿ ಟ್ವಿನ್ಸ್ ಇದ್ದರೆ ಅಲ್ಲಿ ಟ್ವೈಸ್ ಅಥವಾ ಏನು ತೋರಿಸುತ್ತೋ ನಂಗೆ ಗೊತ್ತಿಲ್ಲ. ನನ್ನ ಬೇಬಿ ಸಿಂಗಲ್ ಇರೋದ್ರಿಂದ ಸಿಂಗಲ್ ಅಂತ ತೋರಿಸಿದೆ. ಮತ್ತು ಫೀಟಲ್ ಎಲ್ಲ ಎಲ್ಲ ಓಕೆ ಇದೆ, ಫೀಟಲ್ಗೆ ಏನೂ ತೊಂದರೆ ಇಲ್ಲ ಅಂತ ಹೇಳಿ ಅಲ್ಲಿ ಮೆನ್ಷನ್ ಆಗಿತ್ತು ಅಂತಂದರೆ, ಫೀಟಲ್ ಕಾರ್ಡಿಯಾಕ್ ಆ್ಯಕ್ಟಿವಿಟೀಸ್ ನಾರ್ಮಲ್ ಅಂತ ತೋರಿಸುತ್ತೆ ಅಥವಾ ರೆಗ್ಯುಲರ್ ಅಂತ ತೋರಿಸುತ್ತೆ. ನಂದು ಬೇಬಿ ಹಾರ್ಟ್ ಬೀಟ್ ಬಂದುಬಿಟ್ಟು ಆವತ್ತಿಗೆ 124 beat per minute ಅಂತ ತೋರಿಸಿತ್ತು. Active limb and body movements observed, ಅಂದರೆ ಎಲ್ಲನೂ ಬಾಡಿ ಪಾರ್ಟ್ಸ್ಗಳು ಮೂಮೆಂಟ್ಸ್ ಆಗಿ ಆ ಸ್ಕ್ಯಾನಲ್ಲಿ ಅಬ್ಸರ್ವ್ ಆಗಿದೆ ಅಂತ ಅರ್ಥ. 1 and 2 in maturity ಅಂದರೆ ಗ್ರೇಡ್ಗಳೇನೋ ಇರುತ್ತೆ. ಅದರಲ್ಲಿ 1 ಮತ್ತು 2 ಎರಡು ಮೆಚುರಿಟಿ ಲೆವೆಲಲ್ಲಿ ಇತ್ತು ಅಂತ ಅದ್ರದ್ದು ಅರ್ಥ. ಅಂದರೆ ಒಂದೇ ಒಂದು ಪಾಪು ಚೆನ್ನಾಗಿದೆ ಅಂತ ಅರ್ಥ. ಮತ್ತು ನಂದು ಪ್ರೆಸೆಂಟೇಷನ್ ಬಂದುಬಿಟ್ಟು ಬ್ರೀಚಲ್ಲಿತ್ತು ಆವಾಗ ನಾನು ಸ್ಕ್ಯಾನ್ ಮಾಡಿಸಿದಾಗ. ಮತ್ತು ನಂದು ಬೇಬಿ ಹಾರ್ಟ್ ರೇಟ್ ಬಂದುಬಿಟ್ಟು 124 beat per minute ಅಂತ ಇತ್ತು. ಅದು ಎಲ್ಲ ನಾರ್ಮಲ್ ಚೆನ್ನಾಗಿತ್ತಂದರೆ ರೆಗ್ಯುಲರ್ ಅಂತ ಬರುತ್ತೆ. ಇಲ್ಲ ನಮ್ಮದು ಪಾಪು ಚೆನ್ನಾಗಿಲ್ಲ ಅಂದರೆ ಇರ್ರೆಗ್ಯುಲರ್ ಅಂತ ಬರುತ್ತೆ. ಇದರಲ್ಲೇ ನೀವು ಕೊಂಡ್ಕೋಬೇಕು. Active limb and body movements observed ಅಂದರೆ ಎಲ್ಲ ಮೂಮೆಂಟ್ಸ್ಗಳು ನಮಗೆಲ್ಲ ಅಬ್ಸರ್ವ್ ಆಗಿದೆ ಅಂತ ಅಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ಮತ್ತು ಅಮ್ನಿಯಾಟಿಕ್ ಫ್ಲೂಯಿಡ್ ಅಂದರೆ ಅದು ನನಗೆ ಅಡಿಕ್ವೇಟ್ ಇತ್ತು ಅಷ್ಟೇ. ನಾನು ಚೆಕ್ ಮಾಡಿಸಿದಾಗ ನನಗೆ ಬೇಬಿಗೆ ಬೇಕಾದಷ್ಟು ಇತ್ತು. ಅಡಿಕ್ವೇಟ್ ಅಂದರೆ ಓಕೆ, ನಾರ್ಮಲ್ ಅಂತ ಅರ್ಥ. ಫ್ಲೂಯಿಡ್ ಅಂದರೆ ಬೇಬಿಗೆ ಬೇಕಾಗಿರೋ ವಾಟರ್, ನೀರು ಅಂತಾರಲ್ಲ ಅದು. ಎಷ್ಟಂದರೆ 3.2 ಸೆಂಟಿಮೀಟ್ರು ಒಂದಿಷ್ಟಿಂದ 12.83 ಸೆಂಟಿಮೀಟ್ರ್ವರೆಗೂ ಅರೇಂಜ್ ಇರಬೇಕಷ್ಟಂತ. ಫೀಟಸ್ದ ಸೈಜ್ ಬಂದುಬಿಟ್ಟು ಶೇಪ್ ಮತ್ತೆಲ್ಲ ನಾರ್ಮಲ್ ಇತ್ತು. ಮತ್ತು cerebrum and posterior fossa normal ಅಂದರೆ ಎಲ್ಲನೂ ನಾರ್ಮಲ್ ಅಂತಲೇ ತೋರಿಸ್ತಿದೆ ಇದರಲ್ಲಿ. ವೆಂಟ್ರಿಕಲ್ಸ್ ನಾರ್ಮಲ್ ಇದೆ, ಆರ್ಬಿಟ್ಸ್ ಕೂಡ normal, nose and lips normal ಇದೆ, ನೆಕ್ ಕೂಡ ನಾರ್ಮಲ್ ಇದೆ ಅಂತ ಇಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ನನ್ನ ರಿಪೋರ್ಟಲ್ಲಿ. ಚೆಸ್ಟ್ ಕೂಡ ಕಾರ್ಡಿಯಾಕ್ ಸೈಜ್ ಏನು ಇರುತ್ತಲ್ವ, ಅದು ಕೂಡ ನಾರ್ಮಲ್ ಇದೆ ಅಂತಲೇ ತೋರಿಸಿದೆ. ಫೋರ್ ಕ್ವಾಡ್ರೆಂಟ್ ವ್ಯೂ ನಾರ್ಮಲ್, ಆಮೇಲೆ IVS and ISL ಅದು ಕೂಡ ನಾರ್ಮಲ್ ಇದೆ. ವೆಂಟ್ರಿಕ್ಯುಲರ್ ಔಟ್ಫ್ಲೋ ಅಂದರೆ ಅದೆಲ್ಲ ಎಲ್ಲ ನಾರ್ಮಲ್ ಅಂತಲೇ ತೋರಿಸ್ತಿದೆ. ಮತ್ತು ಲೆಫ್ಟ್ ಕಿಡ್ನಿ ಕೂಡ ನಾರ್ಮಲ್ ಆಗಿದೆ, ರೈಟ್ ಕಿಡ್ನಿ ಕೂಡ ನಾರ್ಮಲ್ ಆಗಿದೆ, ಯೂರಿನರಿ ಬ್ಲ್ಯಾಡರ್ ಕೂಡ ನಾರ್ಮಲ್ ಅಂತ ತೋರಿಸ್ತಿದೆ. ಸ್ಪೈನ್ ಕಾರ್ಡ್ ಅಂತ ಇರುತ್ತಲ್ವ ಹಿಂದೆ ಬೆನ್ನೆಲುಬು, ಅದು ಕೂಡ ನಾರ್ಮಲ್ ಅಂತ ತೋರಿಸ್ತು. Skeleton, lungs, bone normal, hand and feet normal, umbilical cord three vessels pattern normal. ಅಂದರೆ ನಮ್ಮ ಬೇಬಿ ಎಲ್ಲನೂ ಚೆನ್ನಾಗಿತ್ತು ಅಂದರೆ ನಾರ್ಮಲ್ ಅಂತಲೇ ಎಲ್ಲ ಕಡೆಯೂ ರಿಪೋರ್ಟಲ್ಲಿ ಬಂದಿರುತ್ತೆ. ನಿಮ್ಗೆ ಹಂಗೇನಾದರೂ ಒಂಚೂರು ಡೌಟ್ ಇತ್ತು ಅಂತಂದರೆ ನಾರ್ಮಲ್ ಅಥವಾ ಇರ್ರೆಗ್ಯುಲರ್ ಅಂತ ತೋರಿಸುತ್ತೆ, ಇಲ್ಲಾಂದರೆ ಅಬ್ನಾರ್ಮಲ್ ಅಂತ ಕೂಡ ತೋರಿಸುತ್ತೆ ನಿಮ್ಮ ರಿಪೋರ್ಟಲ್ಲಿ. ಅಷ್ಟು ಚೆನ್ನಾಗಿ ನಿಮ್ಮ ರಿಪೋರ್ಟಲ್ಲಿ ಬೇಬಿ ಅಕಸ್ಮಾತ್ ಚೆನ್ನಾಗಿಲ್ಲ ಅಂದಾಗ. ಇದಿಷ್ಟು ಆಗಿತ್ತು ನಂದು ಅನಾಮಲಿ ಸ್ಕ್ಯಾನ್ ರಿಪೋರ್ಟ್. ಎರಡು ಪೇಜಲ್ಲಿ ಕೂಡ ಬಂದಿರುತ್ತೆ ರಿಪೋರ್ಟು. ಯಾಕಂದರೆ ಒಂದು ಪೇಜಲ್ಲಿ ಒಂದು ಪಾರ್ಟ್ಸ್ ಎಲ್ಲ ಮೆನ್ಷನ್ ಮಾಡಿದರೆ, ಇನ್ನೊಂದು ಪೇಜಲ್ಲಿ ಎಷ್ಟು ವೀಕ್ಸ್ ನಮಗೆ ನಡೀತಿದೆ ಮತ್ತು ಬೇಬಿದು ಹೆಡ್ ಸೆಂಟಿಮೀಟ್ರ್ ಎಷ್ಟಿದೆ ಅಂತ, ಫೀಟಲೆಲ್ಲ ಎಷ್ಟಿದೆ ಏನು ಅಂತ ಎಲ್ಲ ಇನ್ನೊಂದು ಪೇಜಲ್ಲಿ ತೋರಿಸಿರ್ತಾರೆ. ನಾನು ಅವಾಗ ಚೆಕ್ ಮಾಡಿಸಿದಾಗ ನನಗೆ 20 ವೀಕ್ಸ್ 2 ಡೇಸ್ ಆಗಿತ್ತು. ಅದೇ ನನಗೆ ನಡೀತಿತ್ತು 21 ವೀಕ್ಸ್ ಏನೋ 2 ದಿನ ಏನೋ ನಡೀತಿತ್ತು. ಅದಕ್ಕಾಗಿ ಎಲ್ಲನೂ ಮೆನ್ಷನ್ ಮಾಡಿದ್ದಾರೆ. ಎವರೇಜ್ ಬಂದುಬಿಟ್ಟು 20 ವೀಕ್ಸ್ 4 ಡೇಸ್ ಅಂತ ನನಗಿತ್ತು. ಆವಾಗ ನಂದು ಫೀಟಲ್ ವೆಯ್ಟ್ ಬಂದುಬಿಟ್ಟು 381 ಗ್ರಾಮ್ ಅಷ್ಟೇ ಹೆಚ್ಚು ಕಮ್ಮಿ ಇತ್ತು. ಆಲ್ಮೋಸ್ಟ್ ಎಲ್ರಿಗೂ ನಾರ್ಮಲ್ ಇರೋರಿಗೆ maternal internal OS is closed ಅಂತಲೇ ಬರುತ್ತೆ. ಸರ್ವಿಕಲ್ ಲೆಂತ್ ಮೆಜರ್ ಕೂಡ 4.4 ಸೆಂಟಿಮೀಟ್ರ್ ನಂದಿತ್ತು. ಇಲ್ಲಿ ಕೂಡ ಲಾಸ್ಟ್ ಆದರೂ ಅಷ್ಟೇ ಸಿಂಗಲ್ ಲೈವ್ Intrauterine fetus in breech presentation at present. ಅಂದರೆ ನಂದು ಪ್ರೆಸೆಂಟೇಷನಲ್ಲಿ ಬ್ರೀಚ್ ಅಂತ ತೋರಿಸ್ತಾ ಇತ್ತು. ಮೇಲ್ಗಡೆನೇ ಇದೆಯಾ, ಕೆಳಗಡೆ ಇದೆಯಾ ಅಂತೆಲ್ಲ ತೋರಿಸುತ್ತಲ್ಲ ಅದು. Fetal anatomy survey reveals no obvious sonological detectable structural anomaly. Fetal biometry corresponds to average of 20 weeks 4 days. ಅಂದರೆ ನಂದು ಫೀಟಲ್ ಬಯೋಮೆಟ್ರಿ ಎಲ್ಲನೂ ಮೆಜರ್ ಮಾಡಿದ್ದು 20ನೇ ವಾರದಿಂದ 4 ದಿನಗಳವರೆಗೆ ಅಂತ. ನಂದು ಅನಾಮಲ್ ಸ್ಕ್ಯಾನ್ ಕೂಡ ಇಷ್ಟೆಲ್ಲ ರಿಪೋರ್ಟ್ ನಂದಾಗಿತ್ತು. ಕೊನೆವರೆಗೂ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ.